ಆತ್ಮೀಯರೇ, ಇವತ್ತು ನಮ್ಮ ಜೊತೆ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘದ ಇವತ್ತು ರಾಜ್ಯ ಪರಿಷತ್ತು ಮಹಾಸಭೆ ಬೆಂಗಳೂರಿನ ಮೇರಿ ದೇವಾಸಿಯ ಸಭಾಂಗಣದಲ್ಲಿ ಇವತ್ತು ನಡೆದು ಈಗ ನಮ್ಮ ಜೊತೆ ಭೈರಪ್ಪನವರಿದ್ದಾರೆ ಹಾಗೂ ಪ್ರಧಾನ ಕಾರ್ಯದರ್ಶಿ ರಂಗೇಗೌಡರಿದ್ದಾರೆ, ಉಪಾಧ್ಯಕ್ಷ ನಂಜಪ್ಪನವರಿದ್ದಾರೆ, ಬಸವರಾಜ್ ಇದ್ದಾರೆ, ಈ ಥರ ಸಂಘದ ಹಿರಿಯರಿದ್ದಾರೆ. ಸರ್, ಇವತ್ತು ನಮ್ಮ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘದಲ್ಲಿ ಏನು ತೀರ್ಮಾನ ಆಯಿತು, ಏನು ನಿರ್ಣಯಗಳು ಆಯಿತು ಸರ್?
ಈ ದಿವಸದ ರಾಜ್ಯ ಪರಿಷತ್ ಸಭೆಗೆ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ಸರ್ಕಾರದ ಮುಂದೆ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನು ಮಂಡಿಸಿದ್ದೇವೆ ಮತ್ತು ಆಗಿಂದಾಗ್ಗೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳೊಂದಿಗೆ, ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆಯನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ 60 ವರ್ಷ ವಯೋಮಿತಿ ಮೀರಿದ ಮೇಲೆ ಸರ್ಕಾರಿ ಸೇವೆಯಿಂದ ನಿವೃತ್ತಿಯನ್ನು ಹೊಂದಿದ್ದೇವೆ. ನಿವೃತ್ತಿ ಹೊಂದಿದ ಮೇಲೆ ಸಾಕಷ್ಟು ಕಾಯಿಲೆಗಳು ನಮ್ಮ ಕಾಯಿಲೆಗಳು ಬರ್ತಾ ಇರ್ತವೆ. ಆ ಕಾಯಿಲೆಗಳ ನಿವಾರಣೆಗೆ ವೈದ್ಯಕೀಯ ಸೇವೆಯನ್ನು ಪಡೆಯಬೇಕಾಗತ್ತೆ. ವೈದ್ಯಕೀಯ ಸೇವೆಯನ್ನು ಪಡಬೇಕಾದ್ರೆ ಆರ್ಥಿಕವಾಗಿ ಭಾಳಷ್ಟು ವೆಚ್ಚ ಆಗುತ್ತೆ. ಅದಕ್ಕಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದೇವೆ. ಏನು ಸರ್ಕಾರಿ ನಿವೃತ್ತ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಸುಮಾರು 2-3 ವರ್ಷಗಳಿಂದಲೂ ಚರ್ಚೆ ಮಾಡಿ ಈಗ ಅದನ್ನು ವೇತನ ಆಯೋಗವೂ ಕೂಡ ಸಂಧ್ಯಾ ಕಿರಣ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ತಮ್ಮ ವರದಿಯಲ್ಲಿ ಸರ್ಕಾರಕ್ಕೆ ಶಿಫಾರಸನ್ನು ಕೂಡ ಮಾಡಿದೆ. ಸೊ ಇದನ್ನೆಲ್ಲನೂ ಕೂಡ ಕ್ರೋಢೀಕರಣ ಮಾಡಿ ಚರ್ಚೆ ಮಾಡಿ ಈಗ ಸಂಧ್ಯಾ ಕಿರಣ ನಗದುರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಸರ್ಕಾರ ಸಚಿವ ಸಂಪುಟದ ಟಿಪ್ಪಣಿಯನ್ನು ತಯಾರು ಮಾಡಿದೆ. ತಯಾರು ಮಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟ ಕಡತ ಬಂದು ಮುಖ್ಯ ಕಾರ್ಯದರ್ಶಿಗೆ ಸದ್ಯದಲ್ಲೇ ಅದು ತಲುಪಲಿದೆ. ಸೊ ಅದು ಬಂದರೆ ಬಹುಶಃ ನಮಗೆ ಮಾರ್ಚ್ 31ರೊಳಗಾಗಿ ಸಂಧ್ಯಾ ಕಿರಣ ನಗದುರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಇಡೀ ರಾಜ್ಯದ ಎಲ್ಲ ಸರ್ಕಾರಿ ನಿವೃತ್ತ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಲಭ್ಯವಾಗುತ್ತೆ ಅಂತ ನಾನು ಅದು ಭಾವಿಸಿದ್ದೇನೆ. ಸೊ ಎರಡನೇದು, 10 ವರ್ಷಕ್ಕೆ ಮೇಲ್ಪಟ್ಟು 80 ವರ್ಷದ ಒಳಗಿನ ವಯೋಮಿತಿ ಮೀರಿದ ನಿವೃತ್ತಿ ನೌಕರರಿಗೆ 10% ಆರ್ಥಿಕ ಸೌಲಭ್ಯವನ್ನು ಆ ಸಂಬಂಧಪಟ್ಟಂಥ ಸರ್ಕಾರಗಳು ಆದೇಶ ಮಾಡಿದ್ದಾರೆ. ನಾವು ಕೂಡ ನಮ್ಮ ಸರ್ಕಾರಿ ನಿವೃತ್ತಿ ನೌಕರರಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ನಿವೃತ್ತಿ ಆಗಿರೋರಿಗೆ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ಹಿರಿಯ ಅಧಿಕಾರಿಗಳಿಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಅವರು ಈಗ ಸರ್ಕಾರವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ರೂಪಿಸಿರೋದ್ರಿಂದ ಆರ್ಥಿಕ ಭಾಳ ಸಂಕಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ ಈ 70 ವರ್ಷಕ್ಕೆ ಮೇಲ್ಪಟ್ಟು 80 ವರ್ಷದೊಳಗಿನ ವಯೋಮಿತಿ ಮೀರಿದವರಿಗೆ ಏನು ತಾವು ಒಂದು ಬೇಡಿಕೆಯನ್ನು ಇಟ್ಟಿದ್ದೀರಿ, 10% 10ರಷ್ಟು ಮೂಲ ಪಿಂಚಣಿಯನ್ನು ಜಾಸ್ತಿ ಮಾಡಬೇಕು ಅಂತೇಳಿ, ಅದನ್ನು ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ತೇನೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಸೊ ಇದಕ್ಕೆಲ್ಲಕ್ಕಿಂತ ಇತ್ತೀಚಿನ ಗಂಭೀರವಾದ ಒಂದು ಸಮಸ್ಯೆ ಅಂದರೆ ಪರಿವರ್ತಿತ ಹಣ, ಅಂದರೆ ಕಮ್ಯುಟೇಷನ್. ಸರ್ಕಾರಿ ನೌಕರರು 60 ವರ್ಷ ಸೇವೆ ಸಲ್ಲಿಸಿದ ಮೇಲೆ ನಿವೃತ್ತಿಯನ್ನು ಹೊಂದ್ತಾರೆ. ಸೇವಾ ನಿವೃತ್ತಿ ಹೊಂದಿದಾಗ ಕಮ್ಯುಟೇಷನ್ ಪರಿವರ್ತಿತ ಹಣವನ್ನು ಸರ್ಕಾರ ಸಂಬಂಧಪಟ್ಟಂಥ ಸರ್ಕಾರಿ ನಿವೃತ್ತಿ ನೌಕರರಿಗೆ ಸಂದಾಯ ಮಾಡ್ತದೆ. ಒಂದು 4 ಲಕ್ಷ, 5 ಲಕ್ಷ ಟೋಟಲಿ ಒಂದು ನಮ್ಮ ಅಮೌಂಟು ಸರ್ಕಾರಿ ನಿವೃತ್ತಿ ನೌಕರಿಗೆ ಬರುತ್ತೆ. ಸೊ ಆ ಕೊಟ್ಟಂಥ ಜಾರಿ ಮಾಡಿದಂಥ ಹಣವನ್ನು, ಕೊಟ್ಟಂಥ ಆರ್ಥಿಕ ಸೌಲಭ್ಯವನ್ನು ಸಂಬಂಧಪಟ್ಟಂಥ ನಿವೃತ್ತಿ ನೌಕರ ಅವರು 15 ವರ್ಷದೊಳಗಾಗಿ ಆ ಹಣವನ್ನು ಸರ್ಕಾರಕ್ಕೆ ಪಾವತಿ ಮಾಡಬೇಕು. ಸೊ ಇದರ ಬಗ್ಗೆ ಇತ್ತೀಚೆಗೆ ಕೆಲವು ನ್ಯಾಯಾಲಯಗಳು, ನಮ್ಮ ಧಾರವಾಡ ಹೈಕೋರ್ಟ್ ಇರ್ಬೋದು, ಪಂಜಾಬ್ ಹರಿಯಾಣ ಹೈಕೋರ್ಟ್ ಇರ್ಬೋದು, ಮತ್ತು KATಗಳಲ್ಲಿ 3 ವೀಕ್ಸು 4 ವೀಕ್ಸ್ ಅಂತ ಅದಕ್ಕೆ ಏನು 15 ವರ್ಷ ಇದೆ, ಅದನ್ನು 10 ವರ್ಷ 8 ತಿಂಗಳಿಗೆ ಮಾಡಬೇಕು ಅಂತೇಳಿ ತಾತ್ಕಾಲಿಕವಾದಂಥ ಒಂದು ಸ್ಟೇನ ಕೊಟ್ಟಿದ್ದಾರೆ. ಆ ಸ್ಟೇ ಕೊಟ್ಟಿರೋದ್ರ ಮೇಲೆ ಈಗಾಗಲೇ ನಾವು ಮುಖ್ಯ ಕಾರ್ಯದರ್ಶಿಗಳನ್ನು ಮತ್ತು ಮಹಾಲೇಖಪಾಲರ ಕಚೇರಿಯನ್ನು ಭೇಟಿ ಮಾಡಿ ಚರ್ಚೆಯನ್ನು ಮಾಡಿದ್ದೇವೆ. ಅದರ ಬಗ್ಗೆ ಕಾನೂನು ಇಲಾಖೆಯನ್ನು ಮತ್ತು ಆರ್ಥಿಕ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನು ಕರೆದು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಚರ್ಚೆ ಮಾಡಿ ಏನು ತೀರ್ಮಾನಕ್ಕೆ ಬರ್ತಾರೆ ಅಂತ ಮುಂದೆ ನಾವು ಕಾದು ನೋಡಬೇಕಾಗತ್ತೆ. ಮತ್ತು ಅದರ ಬಗ್ಗೆ ಇನ್ನೂ ಸರ್ಕಾರಕ್ಕೆ ಹೆಚ್ಚಿನ ರೀತಿಯಲ್ಲಿ ಒತ್ತಾಯವನ್ನು ತರಬೇಕಾಗತ್ತೆ. ಈ ಎಲ್ಲ ಒಟ್ಟಾರೆ ಹಿನ್ನೆಲೆಯಲ್ಲಿ ಸಂಘಟನೆಯ ದೃಷ್ಟಿಯಿಂದ ಮತ್ತು ನಮ್ಮ ಬೇಡಿಕೆಗಳನ್ನು ಆದಷ್ಟು ಬೇಗ ಹಂತ ಹಂತವಾಗಿ ಈಡೇರಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ನಾವು ಈ ಮಾರ್ಚ್ ತಿಂಗಳ ಮೊದಲನೇ ವಾರದಲ್ಲಿ ನಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಆಯಾ ತಾಲೂಕುಗಳಲ್ಲಿ ತಹಸೀಲ್ದಾರ್ಗಳಿಗೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅದನ್ನು ಮನವಿಯನ್ನು ಸಲ್ಲಿಸಿ ತಾಲೂಕು ಮತ್ತು ಜಿಲ್ಲಾ ಸಂಘಗಳು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡಲೇ ಕಳಿಸಬೇಕು ಅಂತೇಳಿ ಒತ್ತಾಯ ತರುವ ಮೂಲಕ ಒಂದು ಮೆರವಣಿಗೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ತಹಸೀಲ್ದಾರ್ಗಳಿಗೆ ಕೊಡಬೇಕು ಅಂತ ಇವತ್ತು ನಿರ್ಣಯ ಆಗಿದೆ. ಆ ನಿರ್ಣಯದಂತೆ ನಾವು ಇನ್ನೂ ದಿನಾಂಕವನ್ನು ನಿಗದಿ ಮಾಡಿಲ್ಲ. ಬಹುಶಃ 2-3 ದಿವಸದಲ್ಲಿ ದಿನಾಂಕವನ್ನು ನಿಗದಿ ಮಾಡಿ ಈ ಕಾರ್ಯಕ್ರಮವನ್ನು ಸಂಘಟನೆಯ ಮುಖಾಂತರ ನಮ್ಮ ಬೇಡಿಕೆಗಳನ್ನು ಈಡೇರಿಸೋಣಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸರ್, ಈಗ 22 ಏನು ರಿಟೈರ್ಡ್ ಆದಂಥವರಿಗೆ ಈಗ ಆರ್ಥಿಕ ಸೌಲಭ್ಯ ಬೇಕು ಅಂತ ಹೇಳಿ ಈಗ ಅವರು ನಮ್ಮ ಕೇಳ್ತಾ ಇದ್ದಾರೆ ನಿವೃತ್ತಿ ಸರ್ಕಾರಿ.
ಏಳನೇ ವೇತನ ಆಯೋಗದ ವರದಿಯನ್ನು ಅನುಷ್ಠಾನನ 1/8/2024ರಿಂದ ಆರ್ಥಿಕ ಸೌಲಭ್ಯವನ್ನು ರಾಜ್ಯದ ಎಲ್ಲ ನಿವೃತ್ತಿ ನೌಕರರಿಗೆ ನಿವೃತ್ತಿ ವೇತನವನ್ನು ಮತ್ತು ಕುಟುಂಬ ಪಿಂಚಣಿಯನ್ನು ಹೆಚ್ಚಿಗೆ ಮಾಡುತ್ತೆ. ಆ ಸಂದರ್ಭದಲ್ಲಿ ಯಾರು 1/7/2022ರಿಂದ 31/7/2024ರೊಳಗೆ ಯಾರು ಸೇವಾ ನಿವೃತ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಏನು ಇಂದು ಕಮ್ಯುಟೇಷನ್ ಆಗಿರ್ಬೋದು ಅಥವಾ ಗಳಿಕೆ ರಜದ ನಗದೀಕರಣ ಆಗಿರ್ಬೋದು ಮತ್ತು DCRJ ಆಗಿರ್ಬೋದು, ಅವರಿಗೆ ಆರ್ಥಿಕ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಈ ಬಗ್ಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತಂದು ಚರ್ಚೆಯನ್ನು ಮಾಡಿದ್ದೇವೆ. ಮತ್ತು ನಮ್ಮ ರಾಜ್ಯ ಪರಿಷತ್ತು 2-3 ಸಭೆಯಲ್ಲೂ ಕೂಡ ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮ ಆರ್ಥಿಕ ಇಲಾಖೆಯ ಉನ್ನತಾಧಿಕಾರಿಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅದರ ಬಗ್ಗೆ ಮಾಡೋಣ ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಹೊರತು ಬಟ್ ಅದಕ್ಕೆ ಸರಿಯಾದಂಥ ನಿಘಂಟಿತವಾದಂಥ ಒಂದು ತೀರ್ಮಾನವನ್ನು ಸರ್ಕಾರ ತೆಗೆದುಕೊಂಡಿಲ್ಲ. ಇವತ್ತು ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತಾ ಇರ್ತೀವಿ. ಈಗ ಆಯವ್ಯಯ ಮಂಡನೆ, ಎಲ್ಲ ಇಲಾಖೆಯ ಮಂಡನೆ ಚರ್ಚೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಇನ್ನೊಂದು 2-3 ದಿವಸದಲ್ಲಿ ಭೇಟಿ ಮಾಡಿ ಈ 1/7/22ರಿಂದ 31/7/24ರ ಒಳಗೆ ಯಾರು ನಿವೃತ್ತಿ ಹೊಂದಿದ್ದಾರೆ ಅವರಿಗೆ ಬರಬೇಕಾದಂಥ ಆರ್ಥಿಕ ಸೌಲಭ್ಯನ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡ್ತೀವಿ.